hi friends, ಹೇಗಿದ್ದೀರಿ? ಚೆನ್ನಾಗಿದ್ದೀರಲ್ವಾ? ನಾನು ಚೆನ್ನಾಗಿದ್ದೇನೆ. ಇವತ್ತು ಸದಕದ ಹುಗ್ಗಿ ಮಾಡೋಣ ಅಂತ ಫ್ರೆಂಡ್ಸ್.
2 ಬೌಲ್ ಸದಕಿಯನ್ನು ಚೆನ್ನಾಗಿ ತೊಳೆದುಕೊಂಡು 1 ಗಂಟೆ ಕಾಲ ನೆನೆಯಲು ಬಿಡಿ.
2 ಬೌಲ್ ಸತ್ತಕಕ್ಕೆ 8 ಬೌಲ್ ನೀರು ಹಾಕಿ ಕುದಿಸಿ. ನೀರು ಚೆನ್ನಾಗಿ ಕುದಿಯುವಾಗ ನೆನೆಸಿದ ಸದಕವನ್ನು ಹಾಕಿ, ನಂತರ 1 ಚಮಚ ಎಣ್ಣೆ ಹಾಕಿ ಚೆನ್ನಾಗಿ ಕೈಯಾಡಿಸಿ. 1 ಚಮಚ ಎಣ್ಣೆ ಹಾಕಿ ಚೆನ್ನಾಗಿ ಕೈಯಾಡಿಸಿ ಕುಕ್ಕರ್ ಮುಚ್ಚಳ ಮುಚ್ಚಿ 10 ವಿಸಿಲ್ ಕೂಗಿಸಿ. ಮತ್ತೊಂದು ಪಾತ್ರೆಯನ್ನು ಒಲೆಯ ಮೇಲಿಟ್ಟು ಏಲಕ್ಕಿ ಲವಂಗವನ್ನು ಹುರಿಯಿರಿ.
ಈಗ ಚೆನ್ನಾಗಿ ಬಿಸಿಯಾಗಿದೆ. ಒಂದು ಸೈಡ್ ತೆಗೆಯೋಣ. ಈಗ 1 ಚಮಚ ಗಸಗಸೆಯನ್ನು ಬಿಸಿ ಮಾಡಿಕೊಳ್ಳೋಣ. ಚಟಪಟ ಅಂತ ಸಿಡಿತಾ ಇದೆ. ಇವಾಗ ಎತ್ತಿಕೊಳ್ಳೋಣ. ಈಗ 2 ಚಮಚ ದೇಸಿ ಘೀ ಹಾಕಿ ಬಿಸಿಯಾದ ನಂತರ ಸಣ್ಣಗೆ ಕಟ್ ಮಾಡಿದ ಬಾದಾಮ್ ಬಿಸಿ ಮಾಡುವ.
ಈಗ ಸ್ವಲ್ಪ ಗೋಡಂಬಿ ಹಾಕಿ ಬಿಸಿ ಮಾಡುವ. ದ್ರಾಕ್ಷಿ ಇವನ್ನು ಬಿಸಿ ಮಾಡಿಕೊಳ್ಳೋಣ. ಇವಾಗ ನೋಡಿ, ಚೆನ್ನಾಗಿ ಕಲರ್ ಚೇಂಜ್ ಆಗಿದೆ. ಕೆಳಗಿಳಿಸಿಕೊಳ್ಳುವ. ನೋಡಿ, ಈ ಕಡೆ ಚೆನ್ನಾಗಿ ಸದಕನು ಚೆನ್ನಾಗಿ ಬೆಂದಿದೆ. ಇನ್ನೊಂದು ಸ್ವಲ್ಪ ಬಿಡುವ, ಚೆನ್ನಾಗಿ ಬೇಯಲು. ಒಂದು ಬೌಲ್ ಬೆಲ್ಲ ಹಾಕ್ತಾಯಿದ್ದೀನಿ. ನಿಮಗೆ ಸ್ವೀಟ್ ಹೇಗೆ ಬರುತ್ತಲ್ಲ, ನಿಮ್ಗೆ ಜಾಸ್ತಿ ಬೇಕಾದ್ರೆ ಇನ್ನೊಂದು ಸ್ವಲ್ಪ ಹಾಕ್ಬೋದು. ನಮಗೆ ಜಾಸ್ತಿ ಏನು ಬೇಡ, ಇಷ್ಟೇ ಸಾಕು, ಅದಕ್ಕೆ ಇಷ್ಟೇ ಹಾಕ್ತಾಯಿದ್ದೀನಿ. ಒಂದೆರಡು ನಿಮಿಷ ಬೇಯಲು ಬಿಡೋಣ. ಈಗ ಒಂದು ಚಮಚ ತುಪ್ಪ ಹಾಕಿ ಚೆನ್ನಾಗಿ ಕೈಯಾಡಿಸೋಣ. ನೋಡಿ, ಚೆನ್ನಾಗಿ ಬೆಲ್ಲನೂ ಮಿಕ್ಸ್ ಆಗಿದೆ. ಇವಾಗ ಈಗ ಒಂದು ಸ್ವಲ್ಪ ರುಚಿಗೆ ಸ್ವಲ್ಪ ಉಪ್ಪು ಹಾಕೋಣ. ಇವಾಗ ಕುಟ್ಟಿದ ಏಲಕ್ಕಿ ಲವಂಗ, ಬಿಸಿ ಮಾಡಿದ ಗಸಗಸೆ ಚೆನ್ನಾಗಿ ಕೈಯಾಡಿಸುವ. ಈಗ ಬಿಸಿ ಮಾಡಿದ ಬಾದಾಮ, ಗೋಡಂಬಿ ಎಲ್ಲವನ್ನು ಹಾಕಿ ಕೈಯಾಡಿಸೋಣ.
ಸ್ವಲ್ಪ ತೆಂಗಿನಕಾಯಿ ಚೂರು ಚೆನ್ನಾಗಿ ಕೈಯಾಡಿಸಿ ನೋಡಿ, ಬಿಸಿ ಬಿಸಿಯಾದ ನಮ್ಮ ಸದಕದ ಹುಗ್ಗಿ ರೆಡಿ. ಈ ರೆಸಿಪಿ ಇಷ್ಟವಾದರೆ ನಿಮಗೆ ಪ್ಲೀಸ್ ಸಪೋರ್ಟ್ ಮಾಡಿ. Thank you for watching.